ನಮಸ್ತೆ ಸ್ನೇಹಿತರೆ, PeepalTV ಗೆ ಸ್ವಾಗತ. ನಾನು MURALI MALUR. ಇತ್ತೀಚೆಗೆ ತಾಲಿಬಾನನ್ನು ಸಮರ್ಥನೆ ಮಾಡಿಕೊಳ್ಳುವ ನೀಚ ಮಟ್ಟಕ್ಕೆ ತಲುಪಿದ್ದಾರೆ. ನಿಮಗೇನಾದರೂ ಗೊತ್ತಾ? Afghanistan ದಲ್ಲಿ ಮಹಿಳೆಯರನ್ನು ಹೇಗೆಲ್ಲ ನಡೆಸ್ಕೊಳ್ತಾರೆ ಅಂತ ನಿಮಗೇನಾದರೂ ಗೊತ್ತಿದೆಯಾ? Afghanistan ದಲ್ಲಿ, ಇದೇ Afghanistan ದಲ್ಲಿ ಮಕ್ಕಳನ್ನು ಹೇಗೆಲ್ಲ ನಡೆಸ್ಕೊಳ್ತಾರೆ ಅಂತ ಗೊತ್ತಾ? ಇಂಥ ತಾಲಿಬಾನನ್ನು ಸಮರ್ಥನೆ ಮಾಡಿಕೊಳ್ಳೋರಿಗೆ ನಾಚಿಕೆ ಆಗಬೇಕು. ಗೆಳೆಯರೇ, ಈ ಒಂದು ಮಾತನ್ನು ಹೇಳಿದ್ದು ನಾನಲ್ಲ, ಸ್ವತಃ ಏನು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಸಿ ಎಂ ಆಗಿರುವಂಥ ಯೋಗಿ ಆದಿತ್ಯನಾಥ್ ಹೇಳಿರುವಂತಹ ಮಾತುಗಳು. ಬೇಕಾದರೆ ಕೆಳಗಡೆ ಈ ಒಂದು ಕ್ಲಿಪ್ಪನ್ನು ಹಾಕ್ತೀವಿ, ಆ ಒಂದು ಕ್ಲಿಪ್ಪನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ.
आएंगे, आप तो Taliban का भी समर्थन कर रहे हैं। अध्यक्ष जी, Taliban का समर्थन कर रहे हैं कुछ लोग। महिलाओं के साथ क्या क्रूरता बरती जा रही है वहां पर, बच्चों के साथ क्या क्रूरता बरती जा रही है Afghanistan में। लेकिन कुछ लोग बेशर्मी के साथ Taliban का समर्थन किए जा रहे हैं, तालिबानीकरण करना चाहते हैं। ये सभी के चेहरे एक्सपोज किए जाने चाहिए समाज के सामने।
ಸ್ನೇಹಿತರೆ, ಕೇಳಿದ್ರಲ್ಲ, ಈ ಒಂದು ವಿಚಾರವಾಗಿ ಮಾತನಾಡೋಣ, ತುಂಬ ಮಾತನಾಡೋದಿದೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನಮ್ಮ ಯೋಗಿ ಆದಿತ್ಯನಾಥ್ ಅವರ ಮಾತುಗಳನ್ನು ಕೇಳಿದ್ರಿ. ಇದರಲ್ಲಿ ಏನು ತಪ್ಪಿದೆ? Taliban ಇರೋದೇ ಹಾಗೆ ಅಲ್ವಾ ಅಂತ ನೀವು ಒಂದು ಪ್ರಶ್ನೆಯನ್ನು ಕೇಳ್ಬೋದು. ಹೌದು ಸ್ವಾಮಿ, ಈ ಒಂದು ತಾಲಿಬಾನಿಗಳು, Taliban ಅಲ್ಲಿ ಇರುವಂಥ ತಾ ಅಫ್ಘಾನಲ್ಲಿ ಇರುವಂತಹ ತಾಲಿಬಾನಿಗಳು ಅಫ್ಘಾನ್ ಅನ್ನುವಂತಹ ಒಂದು ಬುದ್ಧನ ನಾಡನ್ನು, ಮೊಹಮ್ಮದರ ಬೀಡನ್ನು ಹಾಳ್ಗೆಡವಿ ಅಧ್ವಾನ ಮಾಡಿ ಹೊಡೆದು ಬಿಸಾಕಿ ಇಟ್ಟಿದ್ದಾರೆ. ಇಂಥ ನಾಡಿನ ಬಗ್ಗೆ ಯೋಗಿ ಆದಿತ್ಯನಾಥ್ ಹೇಳಿದ್ದು ಸರಿಯಾಗಿಯೇ ಇದೆ. ಹೇಳುವುದು
ಒಂದು, ಮಾಡುವುದು ಇನ್ನೊಂದು.
ಅಂತ ಅಣ್ಣವರೇ ಹೇಳುವಂತೆ ಈ ಹಿಂದೆ ಹೇಳಿದ್ದಂತಹ ಮಾತಿಗೆ ಯೋಗಿ ಆದಿತ್ಯನಾಥ್ ಅವರು ಸ್ಟಿಕಾನ್ ಆಗಿ ಇರಬೇಕಾಗಿತ್ತಲ್ವಾ? ಯಾಕಂದರೆ ಇದೇ ಇದೇ ಹನ್ನೊಂದು ಮತ್ತು ಹನ್ನೆರಡು ಅಂದರೆ ನಾಳೆ ನಾಡಿದ್ದು Afghanistan ದ Taliban ನಾಯಕ ಮತ್ತು ವಿದೇಶಾಂಗ ಸಚಿವ ಅಂತ ಕರೆದುಕೊಳ್ಳೋ ಅಮೀರ್ ಖಾನ್ ಮುತ್ತಕ್ಕಿ ಇದೇ ಯೋಗಿ ಆದಿತ್ಯನಾಥ್ ಆಡಳಿತ ಇರುವಂಥ ಉತ್ತರ ಪ್ರದೇಶದಲ್ಲಿ ಸರ್ಕಾರಿ ಗೌರವಗಳನ್ನೆಲ್ಲ ಪಡ್ಕೊಂಡು ವಾಸ್ತವ್ಯ ಹೂಡ್ತಾ ಇದ್ದಾರೆ. ಎರಡು ದಿನಗಳ ಕಾಲ ಯು ಪಿ ಗೌರ್ಮೆಂಟ್ನ ಒಂದು ಟೈಟ್ ಸೆಕ್ಯೂರಿಟಿಯ ಮಧ್ಯೆ ಭಾರತದ ಅತಿ ದೊಡ್ಡ ಇಸ್ಲಾಮಿಕ್ ಶಿಕ್ಷಣ ಸಂಸ್ಥೆ ಅಂತ ಕರೆಸ್ಕೊಳ್ಳುವಂಥ ದಾರುಲ್ ಉಲೂಮ್ ದೇವ್ ಬಂದ್ ಅನ್ನುವಂಥ ಒಂದು ಶಿಕ್ಷಣ ಸಂಸ್ಥೆಗೆ ಭೇಟಿಯನ್ನು ಕೊಡ್ತಾ ಇದ್ದಾನೆ. ಅದಲ್ಲದೆ ನಾಳಿದ್ದು ವಿಶ್ವವಿಖ್ಯಾತ ನಮ್ಮ ತಾಜ್ ಮಹಲ್ ಏನಿದೆ, ಆ ಒಂದು ತಾಜ್ ಮಹಲ್ಗೂ ಸಹ ಈತ ಭೇಟಿಯನ್ನು ನೀಡ್ತಾ ಇದ್ದಾನೆ. ಅಲ್ಲಿಗೆ ಬರುವಂಥ ವಿದೇಶಿ ಗಣ್ಯರು ಯಾರ್ಯಾರು ಇರ್ತಾರೋ ಅವುಗಳ ಅವ್ರುಗಳನ್ನು ಏನು ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ಅಲ್ಲಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಆಹ್ವಾನ ಮಾಡೋದು, ಇನ್ವೈಟ್ ಮಾಡುವಂಥದ್ದು ವಾಡಿಕೆ. ವಾಡಿಕೆ ಅಂತಂದರೆ ಅದೊಂದು ಪ್ರೋಟೋಕಾಲಲ್ಲಿ. ಈ ಒಂದು ಪ್ರೋಟೋಕಾಲನ್ನು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಇಲಾಖೆ ಏನಿದೆ ಅದು ನಿರ್ವಹಿಸ್ತದೆ. ಅದರಂತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯು ಎಸ್ನ ಉಪರಾಷ್ಟ್ರಪತಿ ಜೆ ಡಿ ವ್ಯಾನ್ ಅವರು ಆಗ್ರಾಗೆ ಭೇಟಿಯನ್ನು ಕೊಟ್ಟಿರ್ತಾರೆ. ಆಗ ಯೋಗಿ ಆದಿತ್ಯನಾಥ್, ಇದೇ ಯೋಗಿ ಆದಿತ್ಯನಾಥ್ ಅವರು ಸ್ವಾಗತವನ್ನು ಮಾಡಿರ್ತಾರೆ.
ಸೊ ಇದೇ ಪ್ರೋಟೋಕಾಲನ್ನು ಫಾಲೋ ಮಾಡೋದೇ ಆದರೆ ಯೋಗಿ ಆದಿತ್ಯನಾಥ್ ಅವರು ಹೂಗುಚ್ಚ ಹಿಡ್ಕೊಂಡು, ಒಂದು ಬೊಕೆಯನ್ನು ಹಿಡ್ಕೊಂಡು, ಏನು ತಾಜ್ ಮಹಲ್ ಮುಂದಿನ ಒಂದು ಬಾಗಿಲಲ್ಲಿ ನಿಂತ್ಕೊಂಡು Taliban ನಾಯಕನಿಗಾಗಿ ತೆರೆ
ತೆರೆದಿದೆ ಮನೆ ಓ ಬಾ ಅತಿಥಿ.
ಕಾಯುವಂತಹ ಸನ್ನಿವೇಶ ಬಂದರೂ ಕೂಡ ಬರಬಹುದು, ಯಾರಿಗೂ ಗೊತ್ತು, ಹೇಳಿಕ್ಕೆ ಬರೋದಿಲ್ಲ. ಎಂಥ ವಿಚಿತ್ರ ಇದೆ ನೋಡಿ. ತೀರಾ ಮೊನ್ನೆ ಮೊನ್ನೆ ಆಡುವಂಥ ಮಾತಿಗೆ ನಿಲ್ಲೋದಕ್ಕೆ, ಆ ಒಂದು ಸ್ಟಿಕಾನ್ ಆಗಿ ಅವ್ರ ಮಾತು ಮೇಲೆ ನಿಲ್ಲೋದಕ್ಕೆ ಸ್ವತಃ ಮುಖ್ಯಮಂತ್ರಿ ಅನ್ನುವಂತಹ ಗಣ್ಯಾತಿ ಗಣ್ಯನಿಗೆ ಇದು ಸಾಧ್ಯ ಆಗ್ತಾ ಇಲ್ಲ. ಇಂಥದ್ರಲ್ಲಿ ಪಾಕಿಸ್ತಾನದ ಜೊತೆಗೆ ಕ್ರಿಕೆಟ್ ಆಡಿದ್ರು ಆ ಒಂದು ಏನು ಪ್ಲೇಯರ್ಸ್ ಇದ್ದಾರೆ, ಕೈ ಕುಲುಕಬಾರ್ದು ಅಂತ ಇದೇ ಪಕ್ಷದ ಭಾರತೀಯ ಏನು ನಮ್ಮ ಇಂಡಿಯನ್ ಪ್ಲೇಯರ್ಸ್ ಯಾರಿದ್ದಾರೋ ಅವ್ರಿಗೆ ಸೀಕ್ರೆಟಾಗಿ ಒಂದು ಫತ್ವವನ್ನು ಹೊಡೆಸ್ತದೆ, no shake hands, no smile, no hugs ಅಂತ ಹೇಳಿ. ಇನ್ನೂ ಮಜಾ ವಿಚಾರ ಏನಪ್ಪ ಅಂತ ನಿಮ್ಗೇನಾದರೂ ಐಡಿಯಾ ಇದ್ದರೆ ಇದೊಂದು ಮಾತನ್ನು ಕೇಳಿ. BJP ಸರ್ಕಾರ ಬಂದು ಹನ್ನೊಂದು ವರ್ಷ ಕಳೆದ್ರು, ಇಲ್ಲಿ ಇಷ್ಟೆಲ್ಲ ದಾಳಿಗಳು ಅನಾಹುತಗಳು ಆಗ್ತಾಯಿದ್ರು. ನಮ್ಮ ಅಮೂಲ್ಯವಾಗಿರ್ತಕ್ಕಂತಹ, ನಮ್ಮ ಹೆಮ್ಮೆ ಆಗಿರ್ತಕ್ಕಂಥ ಏನು ಯೋಧರು ಯಾರಿದ್ದಾರೆ, ಸೈನಿಕರು ಯಾರಿದ್ದಾರೆ, ಅವರ ಹತ್ಯೆಗಳು ನಡೆದರೂ ಕೂಡ ಪಾಕಿಸ್ತಾನವನ್ನು ಇದುವರೆಗೂ ನಮ್ಮ ದೇಶ, ನಮ್ಮ Indian government ವೈರಿ ದೇಶ ಅಂತ ಹೇಳಿ ಈ ಒಂದು ಪಾಕಿಸ್ತಾನವನ್ನು ಡಿಕ್ಲೇರ್ ಹೇಗೆ ಮಾಡ್ಕೊಂಡಿಲ್ವೋ ಅದೇ ರೀತಿ Taliban ಗೌರ್ಮೆಂಟನ್ನು ಅಧಿಕೃತ ಸರ್ಕಾರ ಅಂತ ಅವರು ಸಹ ಘೋಷಣೆ ಮಾಡ್ಕೊಂಡಿಲ್ಲ. It means ಏನಪ್ಪ ಅಂತಂದರೆ, ಆರ್ ಎಸ್ ಎಸ್ ಅನ್ನುವಂಥ ಏನು ನೂರು ವರ್ಷ ತುಂಬಿದಂಥ ಒಂದು ಸಂಘಟನೆ ಏನಿದೆ ಅದು ಭಾರತದ ಕಾನೂನಿಗೆ ಒಳಪಟ್ಟು ಇನ್ನೂ ಹೇಗೆ ತನ್ನ ಸಂಘಟನೆಯನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿಲ್ವೋ ಸೇಮ್ ತೇಟ್ ಅದೇ ಥರನೇ Taliban ಅನ್ನುವಂಥ ಒಂದು ಅನಧಿಕೃತ ಸರ್ಕಾರದ ವಿದೇಶಾಂಗ ಮಂತ್ರಿಯೊಬ್ಬ ಭಯೋತ್ಪಾದಕ ಸಂಘಟನೆ ಅಂತಲೇ ಈಗಲೂ ಸಹ ನಾವು ತಾಲಿಬಾನನ್ನು ಕರೆತು ಕರೆಯುವಂಥದ್ದು, ಗುರುತಿಸುವಂಥದ್ದು, ಅದು ಇಡೀ ಪ್ರಪಂಚವೇ ಗುರುತಿಸುತ್ತೆ. ಅಂಥ ಒಂದು ದೇಶದ ಆ ಒಂದು Taliban ನ ನೇತೃತ್ವದ ಸಚಿವನೊಬ್ಬ ನಮ್ಮ ಭಾರತ ಸರ್ಕಾರದ ಪ್ರೋಟೋಕಾಲ್ನಲ್ಲಿ ಸಕಲ ಸರ್ಕಾರಿ ಗೌರವಗಳನ್ನ ಪಡ್ಕೊಂಡು ಆರು ದಿನಗಳ ಕಾಲ ಟೂರನ್ನು ಹೊಡಿತಿದ್ದಾನೆ. ಅದು ನಮ್ಮ ದುಡ್ಡಲ್ಲಿ ಎಂಜಾಯ್ ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ. ಈಗ ಯೋಗಿ ಆದಿತ್ಯನಾಥ್ ಅವರ ಬಾಯಿಂದ ಉದುರು ಬರುವಂಥ ಆ ಮಾತುಗಳನ್ನು ಕೇಳುವಂಥ ಕಾತರ ಏನಿದೆ, ಒಂದು ಕುತೂಹಲ ಏನಿದೆ, ಒಂದು ಕ್ಯೂರಿಯಾಸಿಟಿ ಏನಿದೆ, ನನಗಂತೂ ಇದೆ. ಈ ಕ್ಯೂರಿಯಾಸಿಟಿ ನಿಮ್ಮಲ್ಲೂ ಇರಬೇಕಾಗತ್ತೆ. ಇನ್ನು ಭಾರತದ ಮತ್ತು Taliban ನಡುವಿನ ಒಂದು ಸಂಬಂಧಗಳ ಬಗ್ಗೆ ಒಂಚೂರು ಮಾತನಾಡೋದು ಈ ಕ್ಷಣಕ್ಕೆ ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂದರೆ ಈಗ ಆಳ್ತಿರುವಂತಹ ಏನು ಕೇಂದ್ರ ಸರ್ಕಾರದ ಕೇಂದ್ರದ ಸರ್ಕಾರದಲ್ಲಿ ಕೂತಿರುವಂತಹ ಒಂದು ಪಕ್ಷ ಏನಿದೆ, ಅವರ ಬಣ್ಣ ಏನಿದೆ, ಅವರು ಆ ಒಂದು ಬಣ್ಣ ಎಲ್ರಿಗೂ ಗೊತ್ತಾಗಬೇಕು, ನಮ್ಮ ವೀಕ್ಷಕರಿಗೆ ತುಂಬ ಇಂಪಾರ್ಟೆಂಟಾಗಿ ಗೊತ್ತಾಗಬೇಕು. ಇದು ಒಂದು ಇಂಪಾರ್ಟೆಂಟ್ ವಿಚಾರ, ನೀಟಾಗಿ ಕೇಳಿಸ್ಕೊಳ್ಳಿ. ನಿಮಗೆಲ್ಲ ಒಂದು ಕಂದಹಾರ್ ವಿಮಾನ ಅಪಹರಣದ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಅದೊಂದು ಏನು ಕಂದಹಾರಲ್ಲಿ ಒಂದು ನಮ್ಮ ಇಂಡಿಯನ್ ಫ್ಲೈಟನ್ನು ಅಪಹರಣ ಮಾಡಿದ್ರಲ್ವ ಅದರ ಬಗ್ಗೆ. ಆಗ ಅಧಿಕಾರದಲ್ಲಿ ಇದ್ದಿದ್ದು ಇದೇ BJP ಸರ್ಕಾರ. ಪಿ ಎಂ ಆಗಿದ್ದಿದ್ದು ಸೋ ಕಾರ್ಡ್ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಡಿಸೆಂಬರ್ ಇಪ್ಪತ್ನಾಲ್ಕು, ಅಂದರೆ ಕ್ರಿಸ್ಮಸ್ ಈವ್ ದಿನ, ಕಠ್ಮಂಡುವಿನಿಂದ ಏನು ದೆಹಲಿಗೆ ಹೊರಟಿದ್ದಂತಹ ಒಂದು ಇಂಡಿಯನ್ ಏರ್ಲೈನ್ಸ್ನ flight number I C eight one four ಅನ್ನುವಂಥ ಒಂದು ಫ್ಲೈಟನ್ನು ಪಾಕಿಸ್ತಾನಿ ಭಯೋತ್ಪಾದಕ ಸಂಘಟನೆ ಹರ್ಕತ್ ಉಲ್ ಮುಜಾಹಿದ್ದೀನ್ಗೆ ಸಂಬಂಧಿಸಿದಂಥ ಐದು ಜನ ಅಪಹರಣಕಾರರು ಯಾರಿದ್ದಾರೋ ಅದನ್ನು ಕಂದಹಾರ್ ಅಂದರೆ ಈ ಒಂದು ಪಾ Afghanistan ದ ಕ್ಯಾಪಿಟಲ್ ಏನಿದೆ ಆ ಒಂದು ಕ್ಯಾಪಿಟಲ್ ಪ್ರದೇಶಕ್ಕೆ ಅವರು ತಗೊಂಡು ಹೋಗ್ತಾರೆ. ಆ ಒಂದು ಟೈಮಲ್ಲಿ ಕಂದಹಾರ್ ಒಂದು Taliban ನ ಆಡಳಿತದಲ್ಲಿ ಇತ್ತು. ಆ ಒಂದು Taliban ನು ಈ ಒಂದು ಅಪಹರಣಕಾರರು ಯಾರಿದ್ರು ಅವರನ್ನು ಕಂದಹಾರಲ್ಲಿ ಸುರಕ್ಷಿತವಾದಂಥ ಒಂದು ಆಶ್ರಯವನ್ನು ನೀಡಿ, ಒಂದು ಟೆಂಟನ್ನು ನೀಡಿ ಅವರನ್ನು ಕೂರಿಸ್ಕೊಂಡಿತ್ತು. ಮತ್ತು ಈ ಒಂದು ಕಿಡ್ನ್ಯಾಪ್ ಆಗಿರ್ತಕ್ಕಂಥ ಒಂದು ವಿಮಾನ ಏನಿದೆ ಆ ಒಂದು ವಿಮಾನವನ್ನು ಇವರದೇ ಒಂದು ಕಂಟ್ರೋಲಲ್ಲಿರುವಂಥ ಒಂದು ಏರ್ಪೋರ್ಟ್ ಒಳಗಡೆ ನಿಲ್ಲಿಸ್ಕೊಳ್ಳೋದಕ್ಕೆ ಇದೇ Taliban ಅವಕಾಶವನ್ನು, ಅನುಮತಿಯನ್ನು ಕೊಟ್ಟಿತ್ತು. ಇದೇ Taliban ಏನು ಮಾಡುತ್ತೆ, ತನ್ನ ಒಂದು ಮಿಲಿಟರಿ ಏನಿರುತ್ತೋ ಆ ಒಂದು ಮಿಲಿಟರಿಯನ್ನು ಇಟ್ಕೊಂಡು ಈ ಒಂದು ವಿಮಾನ ಏನಿತ್ತು ಏರ್ಪ್ಲೈನು, ಆ ಪ್ಲೈನ್ ಸುತ್ತಲೂ ಒಂದು ಈ ಒಂದು ಮಿಲಿಟ್ರಿಯನ್ನು, ಇವರ ಒಂದು ಮಿಲಿಟ್ರಿಯನ್ನು ಇಟ್ಟು ಅಪಹರಣ ಮಾಡ್ಕೊಂಡು ಹೋದಂಥವ್ರಿಗೆ ತುಂಬ ನೀಟ್ ಭದ್ರತೆ, ಒಂದು ಸೆಕ್ಯೂರಿಟಿಯನ್ನು, ತುಂಬ ಟೈಟ್ ಸೆಕ್ಯೂರಿಟಿಯನ್ನು ಇವರು ಕೊಟ್ಟಿದ್ದು. ಅದಷ್ಟೇ ಅಲ್ಲದೆ ಈ ಒಂದು Taliban ಸರ್ಕಾರ ಏನು ಮಾಡುತ್ತೆ, ಭಾರತ ಮತ್ತು ಅಪಹರಣಕಾರರು ಯಾರಿದ್ರು, ಭಾರತ ಸರ್ಕಾರ ಮತ್ತು ಅಪಹರಣಕಾರರು ಇವ್ರ ಮಧ್ಯೆ ಒಂದು ಮಧ್ಯಸ್ಥಿಕೆಯನ್ನು ವಹಿಸುತ್ತೆ ನೆಗೋಷಿಯೇಟ್ ಮಾಡಲಿಕ್ಕೆ. ಅಪಹರಣಕಾರರು ಏನು ಮಾಡ್ತಾರೆ, ಭಾರತಕ್ಕೆ ಒಂದು ಒಂದು ಚಾಲೆಂಜನ್ನು ಕೊಡ್ತಾರೆ. ಏನು, ಮೂವತ್ತಾರು ಭಯೋತ್ಪಾದಕರನ್ನು ಇವರು ಬಿಡುಗಡೆ ಮಾಡಬೇಕು, ಅದ್ರ ಜೊತೆಗೆ ದೊಡ್ಡ ಮಟ್ಟದ ಒಂದು ದುಡ್ಡನ್ನು ಇವರು ಡಿಮ್ಯಾಂಡ್ ಮಾಡಿ ಇಡ್ತಾರೆ. ಇದಷ್ಟೇ ಅಲ್ಲದೆ ವಿಮಾನದಲ್ಲಿರುವಂಥ ಏನು ನೂರ ಐವತ್ತೈದು ಜನ ಪ್ರಯಾಣಿಕರು ಏನಿರ್ತಾರೆ ಮತ್ತು ಸಿಬ್ಬಂದಿ ವರ್ಗ ಏನಿರುತ್ತೆ ಅವರನ್ನು ಕೊಂದು ಬಿಡ್ತೀವಿ ಅನ್ನುವಂಥ ಬೆದರಿಕೆಯನ್ನು ಕೂಡ ಹಾಕಿರ್ತಾರೆ. ಇದರಿಂದ ಆಗ ಬೆದರಿ ಬೆಂಡಾದಂತಹ ವಾಜಪೇಯಿ ಸರ್ಕಾರ ಏನಿದೆ ಆ ಒಂದು ಸರ್ಕಾರ ಒಂದಷ್ಟು ಚೌಕಾಶಿಗಳನ್ನು ಮಾಡಿ ಮಸೂದ್ ಅಜರ್, ಅಹ್ಮದ್ ಒಮರ್ ಸೈದ್ ಶೇಖ್ ಮತ್ತು ಮುಷ್ತಾಕ್ ಅಹ್ಮದ್ ಜರ್ಗರ್ ಅನ್ನುವಂಥ ಮೂರು ಜನ ಮೋಸ್ಟ್ ವಾಂಟೆಡ್ ಏನು ಕ್ರಿಮಿನಲ್ಗಳನ್ನು, ಉಗ್ರರನ್ನು ಇವರು ಬಿಡುಗಡೆ ಮಾಡೋದಾಗಿ ಒಂದು ಡೀಲನ್ನು ಒಪ್ಕೊಳ್ತಾರೆ ಮತ್ತು ಡೀಲನ್ನು ಮಾಡ್ಕೊಳ್ತಾರೆ. ಈ ಒಂದು ಮೂರೂ ಜನ ಮೋಸ್ಟ್ ವಾಂಟೆಡ್ ಉಗ್ರರನ್ನು ಪಾಕಿ ಉಗ್ರರಿಗೆ ಒಪ್ಸೋದಕ್ಕೆ ಅಂತೇಳಿ, ಪಾಕಿಸ್ತಾನದ ಉಗ್ರರು ಇರ್ತಾರೆ ಅವ್ರಿಗೆ ಒಪ್ಸೋದಕ್ಕೆ ಅಂತೇಳಿ ಅವತ್ತಿದ್ದಂತಹ ವಿದೇಶಾಂಗ ಸಚಿವ ಜಸ್ವಂತ್ ಸಿಂಗ್ ಅವರೇ ಡಿಸೆಂಬರ್ ಮೂವತ್ತೊಂದರಂದು ಕಂದಹಾರ್ಗೆ ಹೋಗಿ ಅಲ್ಲಿದ್ದಂತಹ ಭಯೋತ್ಪಾದಕರನ್ನು ಪಾಕಿಗಳಿಗೆ, ಇವ್ರ ಹತ್ರ ಏನಿದ್ದು ಭಯೋತ್ಪಾದಕರು ಯಾರಿದ್ರು ಅವ್ರನ್ನ ಪಾಕಿಗಳಿಗೆ ಒಪ್ಪಿಸಿ ಪಾಕಿಸ್ತಾನದ ಒಂದು ಟೀಮ್ಗೆ ಅಲ್ಲಿದ್ದಂತಹ ವಿಮಾನವನ್ನು ಅದರಲ್ಲಿದ್ದಂತಹ ಪ್ರಯಾಣಿಕರು ಯಾರಿರ್ತಾರೋ ನೂರೈವತ್ತೈದು ಜನ ಅವರನ್ನು ಕರ್ಕೊಂಡು ರಿಟರ್ನ್ ಇಂಡಿಯಾಗೆ ಬರ್ತಾರೆ. ಅವತ್ತು ಬಿಡುಗಡೆಯಾಗಿದ್ದಂತಹ ಏನು ಇದು ಉಗ್ರ ಉಗ್ರಗಾಮಿ ಯಾರಿರ್ತಾನೆ ಮಸೂದ್ ಅಜರ್ ಅನ್ನುವಂಥವನು ಜೈಷ್ ಇ ಮೊಹಮ್ಮದ್ ಅನ್ನುವಂಥ ಸಂಘಟನೆಯ ಒಂದು ಸ್ಥಾಪಕನಾಗಿ ಆ ಒಂದು ಸಂಘಟನೆಯನ್ನು ಸ್ಥಾಪಿಸಿ ಭಾರತದಲ್ಲಿ, ನಮ್ಮ ದೇಶದಲ್ಲಿ ಹತ್ತಾರು ದಾಳಿಗಳನ್ನು ಮಾಡೋದಕ್ಕೆ ಈತ ಕಾರಣ ಆಗ್ತಾನೆ. ಮುಲ್ಕ್, ತಪ್ಪಡ್, ಬೀಡ್ ಇವು ಈ ರೀತಿಯಾದಂಥ ಒಂದಷ್ಟು ಉತ್ತಮ ಸಿನಿಮಾಗಳನ್ನು ಮಾಡಿರುವಂಥ ಅನುಭವ ಇರುವಂಥ ಏನು ಅನುಭವ್ ಸಿನ್ಹಾ ಅವರು ಒಂದು ಅವರ ಒಂದು ಡೈರೆಕ್ಷನ್ನಲ್ಲಿ ಕಂದಹಾರ್ ಐಜಾಕ್ ಅನ್ನುವಂಥ ಒಂದು ಸಿನಿಮಾ ಕಳೆದ ವರ್ಷ ಬಂದಿತ್ತು. ಕೇರಳ ಸ್ಟೋರಿ, ಕಾಶ್ಮೀರಿ ಫೈಲ್ಸ್, ಅದು ಇದು ಮಣ್ಣು ಮಸಿ ಅಂತೇಳಿ ಸುಳ್ಳೇ ಸುಳ್ಳುಗಳನ್ನು ಕತ್ ಕಟ್ಟಿ ಏನು ಕತೆಗಳ ಕತೆಗಳನ್ನೇ ಕಟ್ತಾ ಬಂದು ಅದ್ರಗಳಿಂದ ಮಾಡಿದಂಥ ಒಂದಷ್ಟು ಸಿನಿಮಾಗಳಿಗೆ ಬಿ ಈ ಒಂದು BJP ಕೊಟ್ಟಂಥ ಪ್ರಚಾರವನ್ನು ಕಂದಹಾರ್ ಐಜಾಕ್ನಂಥ ಒಂದು ಸತ್ಯಕತೆಯ ಒಂದು ಸಿನಿಮಾಗೆ ಯಾಕೆ ಕೊಡಲಿಲ್ಲ ಅಂತಂದರೆ ತಮ್ಮ ಬಣ್ಣ ಎಲ್ಲಿ ಬಯಲಾಗುತ್ತೋ ಅನ್ನುವಂಥ ಒಂದು ಭಯದಿಂದ, ತಮ್ಮದೇ ಸರ್ಕಾರದ ಹೇಡಿತನದ ಬಂಡವಾಳ ಎಲ್ಲಿ ಆಚೆಗೆ ಬಂದುಬಿಡುತ್ತೋ ಅನ್ನುವಂಥ ಭಯ ಅವರಿಗೆ ಕಾಡ್ತಾ ಇತ್ತು. ಏನು ಕಂದಹಾರ್ ಐಜಾಕ್ ಸಿನಿಮಾವನ್ನು ಕಂಡೂ ಕಾಣದಂತೆ ಈ ಇಡೀ BJP ಟೀಮ್ ಸುಮ್ಮನಾಗ್ಬಿಟ್ಟಿತ್ತು. ಹೇಗೆ ಅಂತಂದರೆ, ನಮ್ಮ ಕನ್ನಡದ ಹೆಮ್ಮೆಯ ಲೇಖಕ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಂತಹ ಕರ್ವಾಲೋ ಕಾದಂಬರಿಯಲ್ಲಿ ಒಂದು ಪ್ಯಾರ ಹೇಳುತ್ತೆ, ಕಾಣ್ತಿದೆ ಆದರೂ ಕಣ್ಣಿಗೆ ಕಾಣಕ್ಕಿಲ್ಲ ಅಂತ ಆ ಒಂದು ಪದ ಬರುತ್ತಲ್ಲ, ಹಾಗೇನೆ ಹೆಂಗೆ ಇವರ ಡಬ್ಕಿ ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದನ್ನು ನೀವೇ ನೋಡಿ ನಿಮಗೇ ಅರ್ಥ ಆಗುತ್ತೆ. ಒಂದು ಸಾರಿ ಹಾಗಿರ್ತಾರೆ, ಒಂದು ಸಾರಿ ಹೀಗಿರ್ತಾರೆ. ವಾರೆ ವಾಹ್ ಅಂತ ಇವರ ಒಂದು ಸ್ಟೇಟಸ್ಗೆ ನಾವು ಅಪ್ರಿಷಿಯೇಟನ್ನು ಮಾಡ್ಬೋದು. ಇಂಥ ಕಾಲ ಘಟಿಸಿದ ಮೇಲೂ ಕೂಡ ಒಂದಷ್ಟು ಬದಲಾವಣೆಗಳ ಗಾಳಿ ಕೂಡ ಏನು ಎರಡು ದೇಶಗಳ ಮಧ್ಯೆ ಬೀಸಿದೆ. ಇದೇ ಮೋದಿ ನೇತೃತ್ವದ BJP ಸರ್ಕಾರ ಇದೇ Taliban ಸರ್ಕಾರಕ್ಕೆ ಮಾನವೀಯತೆ ನೆಲೆಯಲ್ಲಿ ಅಂತ ಹೇಳಿಕೊಂಡು ಕೋಟ್ಯಾಂತರ ರೂಪಾಯಿ ಹಣವನ್ನು ಕೊಟ್ಟು ಇನ್ನೂರು ಕೋಟಿ ಕೊಟ್ಟಿದ್ದನ್ನು ಇನ್ನೂ ಸಹ ಯಾರೂ ಮರ್ತಿರ, ಎಲ್ಲರ ಕಣ್ಣು ಮುಂದೆನೇ ಇದೆ. ಎಪ್ಪತ್ತೈದು ಸಾವಿರ ಟನ್ ಗೋಧಿಯನ್ನು ಕೊಟ್ಟಿದ್ದು ಕೂಡ ಇಡೀ ದೇಶಕ್ಕೆ ಗೊತ್ತಿದೆ. ಕೋವಿಡ್ ಟೈಮಲ್ಲಿ ಕೋವಿಡ್ ಲಸಿಕೆಗಳೇನಿತ್ತು, ಇಂಜೆಕ್ಷನ್ಗಳೇನಿತ್ತು, ಅವುಗಳನ್ನು ಸೇರಿದಂತೆ ಔಷಧಿಗಳು, ಅದಕ್ಕೆ ಸಂಬಂಧಪಟ್ಟಂಥ ಔಷಧಿಗಳನ್ನು ಕೂಡ ಇವರು ಸಹಾಯವನ್ನು ಮಾಡಿದರು. ಯಾರಿಗೆ? Afghanistan ಅವರಿಗೆ. ಅದರ ಜೊತೆಗೆ Afghanistan ದ ಕ್ರಿಕೆಟ್ ಟೀಮ್ ಏನಿತ್ತು, ಆ ಒಂದು ತಂಡ ಏನಿತ್ತು, ಅವ್ರಿಗೆ ಏನು ಆರ್ಥಿಕವಾಗಿ ಎಕನಾಮಿಕಲಿ ಕೂಡ ಮತ್ತು ತಾಂತ್ರಿಕವಾಗಿ ಒಂದಷ್ಟು ಸಹಾಯಗಳನ್ನು ಕೂಡ ಮಾಡಿ ಆ ಒಂದು ತಂಡ ಏನಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಲಿಷ್ಠವಾಗಿ ಮುಂದೆ ಬರೋದಕ್ಕೆ ಒಂದು ಸಹಕಾರವನ್ನು ಕೂಡ ಇಂಡಿಯಾ ಒಂದು ಸರ್ಕಾರ ಕೊಟ್ಟಿದೆ. ಇದೇ ಕಾರಣಕ್ಕೇ ಅಫ್ಘಾನ್ ಕ್ರಿಕೆಟ್ ಒಂದು ಪ್ರೇಮಿಗಳೇನಿದ್ದಾರೆ ಅವರು ಇಂಡಿಯನ್ ಕ್ರಿಕೆಟ್ ಟೀಮನ್ನು ತಮ್ಮ ಟೀಮ್ ಅಂತ ಹೇಳ್ಕೊಂಡ್ರೆ ತಮ್ಮ ತಂಡ ಏನಿದೆಯೋ Afghanistan ತಂಡ ಅದರಷ್ಟೇ ಸಹ ಇಂಡಿಯನ್ ಟೀಮನ್ನು ಕೂಡ ಅವರು ಪ್ರೀತಿಸ್ತಾರೆ. ಅಫ್ಘಾನ್ಗೆ ಏನು ಇಲ್ಲಿಂದ ಇಂಡಿಯಾದಿಂದ ಪ್ರಯಾಣ ನೀಡುವಂಥವ್ರು, ಅಲ್ಲಿಗೆ ಹೋಗೋ ವಿಸಿಟರ್ಸ್ ಯಾರು ಇರ್ತಾರೋ ಆ ವಿಸಿಟರ್ಸನ್ನು ಅಲ್ಲಿನ ಜನ ತುಂಬ ಪ್ರೀತಿಯಿಂದ ಕಾಣ್ತಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಇದೇ Taliban ಸಚಿವ ಭಾರತದ ಒಂದು ಪ್ರವಾಸವನ್ನು ಮಾಡ್ತಿರುವಂಥ ಹೊತ್ತಲ್ಲೇ ಪಾಕಿಸ್ತಾನದ ಹನ್ನೊಂದು ಜನ ಸೈನಿಕರನ್ನು Taliban ಬೆಂಬಲಿತ ಉಗ್ರರು ಕೊಂದು ಬಿಸಾಕಿದ್ದಾರೆ. ಇದು ಭಾರತ ಪ್ರಾಯೋಜಿತ ಕೃತ್ಯ ಅಂತೇಳಿ ಇದಕ್ಕೆ ಪ್ರೀತಿ ಏನು ಪ್ರತೀಕಾರವನ್ನು ಕೂಡ ನಾವು ತೀರಿಸ್ಕೊಳ್ತೇವೆ ಅಂತೇಳಿ ಪಾಕಿಸ್ತಾನ ಗುಡ್ರ ಹಾಕ್ತಾ ಇದೆ, ಅದು ನಮ್ಮ ಮೇಲೆ. ಇದರ ಮಧ್ಯೆ ನೋಬೆಲ್ ಪ್ರಶಸ್ತಿ ಘೋಷಣೆಗಳು ಕೂಡ ತನ್ನಷ್ಟಕ್ಕೆ ತಾನೇ ಆಗ್ತಾ ಇದ್ದಾವೆ. ಶಾಂತಿ ಪ್ರಶಸ್ತಿ ಮೇಲೆ ಏನು ನೊಬೆಲ್ ಶಾಂತಿ ಪ್ರಶಸ್ತಿ ಮೇಲೆ ಕಣ್ಣಿಟ್ಟಿರುವಂಥ ಡೊನಾಲ್ಡ್ ಟ್ರಂಪ್ ಅವರು ಈ ಒಂದು ಘಟನೆಗಳನ್ನು ಹೇಗೆಲ್ಲ ಬಳಸ್ಕೊಳ್ಬೋದು ಅನ್ನುವಂಥದ್ದನ್ನು ಇಡೀ ವಿಶ್ವ ನೋಡ್ತಾ ಇದೆ. ಕಡೆಗೆ ಒಂದು ಲಾಸ್ಟ್ ಪಂಚ್ ಕೊಟ್ಟು ನಿಮಗೆ ಒಂದು ನಮಸ್ಕಾರವನ್ನು ಹೇಳ್ತೇವೆ.
ಅಮೆರಿಕದ ಡಾಲರ್ ಎದುರು ಭಾರತೀಯ ರುಪಿ ಶಕ್ತಿ ಏನಪ್ಪ ಇದೆ, ಇಂಡಿಯನ್ ರುಪಿ ಇವತ್ತು ಯಾವ ಮಟ್ಟಕ್ಕಿದೆ ಅಂದರೆ ಎಂಬತ್ತೆಂಟು ರೂಪಾಯಿ ಎಂಬತ್ತೈದು ಪೈಸೆ. ಅದೇ ರೀತಿ ಅಮೆರಿಕನ್ ಡಾಲರ್ನ ಆಪೋಸಿಟ್ ಇದೇ Afghanistan ದ ಕರೆನ್ಸಿ ಏನಪ್ಪ ಇದೆ ಅಂದರೆ ಅಫ್ಘಾನ್ನ ಶಕ್ತಿ, ಅಫ್ಘಾನ್ ಕರೆನ್ಸಿ ಎಷ್ಟು ರೂಪಾಯಿಗಿದೆ ಅಂತಂದರೆ ಅರವತ್ತೇಳು ರೂಪಾಯಿ ಹದಿನೈದು ಪೈಸೆ. ಮತ್ತೆ ರಿಪೀಟ್ ಮಾಡಿ ಹೇಳ್ತೀನಿ, ಅಮೇರಿಕನ್ ಡಾಲರ್ ಎದುರು ನಮ್ಮ ಇಂಡಿಯನ್ ರುಪಿ ಏನಿದೆ ಅಂತಂದರೆ ಎಂಬತ್ತೆಂಟು ರೂಪಾಯಿ ಎಂಬತ್ತೈದು ಪೈಸೆ. ಅದೇ ರೀತಿ ಅಮೆರಿಕನ್ ಡಾಲರ್ ಎದುರು ಇದೇ Afghanistan ದ ಕರೆನ್ಸಿ ಏನಪ್ಪ ಇದೆ ಅಂತಂದರೆ ಅರವತ್ತೇಳು ರೂಪಾಯಿ ಹದಿನೈದು ಪೈಸೆ
ಆಯ್ತಾ? ಆಗಿರಲೇಬೇಕು, ಆಗ್ಲೇಬೇಕು.
ಅಂತಾನೆ ನಾನು ಲಾಸ್ಟ್ ಪಂಚನ ಕೊಟ್ಟಿದ್ದು. ಡೌಟ್ ಇದ್ದರೆ ಗೂಗಲ್ ಮಾಡಿ ನೋಡಿ ಮೋದಿ ಸಾಹೇಬ್ರ ಮಹಿಮೆಯನ್ನು
ಘನ ಮಹಿಮೆ ಅನಂತ.
ಕೊಂಡಾಡಿ. ನಮಸ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.